ಹಾಯ್ ಗೆಳೆಯರೇ, ಗೆಳೆಯರೇ, ಈ ವಿಡಿಯೋದಾಗ ಆರು items second hand ಮಾರಾಟಕ್ಕಿವೆ. ಅವು ಯಾವ್ಯಾವ ಯಾವ್ಯಾವ ಅದಾವ, ಅದ್ರದ ಕಂಡೀಷನ್ ಹೆಂಗೈತಿ, ಪೇಪರ್ಸ್ ಅದಾವಿಲ್ಲೋ, ಮತ್ತು ಅದ್ರದ ಮಾಡಲ, ಫೈನಲ್ ರೇಟ, ಅದ್ರ ಲೊಕೇಶನ, ಟ್ಯಾಕ್ಟ್ರ್ ಎಷ್ಟು HP ಐತಿ ಮತ್ತು ಯಾವ ಪಾಸಿಂಗ್ ಐತಿ, ಟ್ಯಾಕ್ಟ್ರದ ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋನು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರಿದು ಮಹೇಂದ್ರ ಕಂಪ್ನಿದ ಅರ್ಜುನ್ ಅಲ್ಟ್ರಾ 605 DI ಒಂದು ಟ್ಯಾಕ್ಟ್ರು, ಒಂದು ಡಬಲ್ ಫಲ್ಟಿ ನೇಗಿಲು, ಒಂದು ಡೋಜರ, ಒಂದು ರೆಂಟಿ, ಒಂದು ಕುಂಟಿ, ಆಮೇಲೆ ಒಂದು ರೂಟರ, ಆರು items ಗೆಳೆಯರೇ. ಆಮೇಲೆ ಗೆಳೆಯರಿ ಇನ್ನೊಂದು ಐತಿ, ಯಾವುದಪ್ಪ ಅಂದ್ರೆ ಬಿತ್ತು ಕೂರ್ಗಿ. ಆರು ಏಳು items second hand ಮಾರಾಟಕ್ಕಿವೆ. ಇದು ಟ್ಯಾಕ್ಟ್ರದ ಮಾಡಲ ಏನೈತಪ್ಪ ಅಂದ್ರೆ 2015 ಐತಿ. ಎಲ್ಲ ಇಂಪ್ಲಿಮೆಂಟ್ ಒಳ್ಳೆಯದ ಅಂತ ಹೇಳ್ಯಾರ. ಟ್ಯಾಕ್ಟ್ರ್ ಕೂಡ ಗುಡ್ ಕಂಡೀಷನ್ ಐತಿ ಮತ್ತು ನೇಗಿಲು ಕೂಡ ಒಳ್ಳೇದೈತಿ ಗೆಳೆಯರ, ರೂಟ್ರ್ ಕೂಡ ಒಳ್ಳೇದೈತಿ. ಆಮೇಲೆ ರೆಂಟಿ ಕುಂಟಿ ಕೂಡ ಒಳ್ಳೆಯದಾವ. ಡೋಜರ್ದ ಮುಂದೆ ಮಣ್ಣು ಉಗ್ಸು ಅದು ಕೂಡ ಒಳ್ಳೇದೈತಿ. ಬಿತ್ತು ಕೂರಿ ಕೂಡ ಒಳ್ಳೇದೈತಿ. ತೊಗೊಳೋರ್ದ್ರ ಪುಲ್ ಸೆಟ್ಟ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯ. ಟ್ಯಾಕ್ಟ್ರ್ ಪಾಸಿಂಗ K 28 ಐತಿ. ಮತ್ತು ಇವತ್ತದ ಫುಲ್ ಸೆಟ್ ಹೆಚ್ಚಿನ ಮಾಹಿತಿಗಾಗಿ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ನಿಮಗೂ ಫುಲ್ ಸೆಟ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ ಗೆಳೆಯ. ಟ್ಯಾಕ್ಟ್ರದ ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ, ಹುಡ್ಡ ಐತಿ ಮತ್ತು ಸೌಂಡ್ ಸಿಸ್ಟಮ್ ಐತಿ. ಇವು ಆರು items ಅದ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2015 ಮಾಡಲ್ ಐತಿ. items ಎಲ್ಲ ಗುಡ್ ಕಂಡೀಷನ್ ಅದಾವ. ಪ್ರೈಸ್ ಹೇಳ್ಯಾರ ₹7,80,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.